ಹಾಯ್ ಫ್ರೆಂಡ್ಸ್, ಬನ್ನಿ ಪಲಾವ್ ಮಾಡೋದನ್ನ ಹೇಳ್ಕೊಡ್ತೀನಿ. ಅದಕ್ಕೆ ಫಸ್ಟ್ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಕರಿಬೇವು, ಆಲೂಗಡ್ಡೆ, ಕ್ಯಾರೆಟ್, ಬೀನ್ಸ್, ಹಸಿ ಬಟಾಣಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪಲಾವ್ ಎಲೆ ಹಾಗೂ ಕೊತ್ತಂಬರಿ ಮತ್ತು ಟೊಮ್ಯಾಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ. ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಅಥವಾ ರುಬ್ಬೋದಕ್ಕೆ ಬೆಳ್ಳುಳ್ಳಿ, ಹಸಿ ಕೊಬ್ಬರಿ, ಆಮೇಲೆ ಕೊತ್ತಂಬರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಏಲಕ್ಕಿ, ಲವಂಗ ಇಷ್ಟೇ. ಹಾಗೂ ಇದು ತೊಳೆದಿಟ್ಕೊಂಡಿರುವ ಅಕ್ಕಿ. ಈ ಲೋಟದಲ್ಲಿ ಒಂದು ಅರ್ಧ ಲೋಟ ಅಷ್ಟು ಅಕ್ಕಿ ತಗೊಂಡಿದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ಈಗ ಮಸಾಲೆ ರುಬ್ಕೊಂಬಂದೆ. ನಮಗೆ ಪಲಾವಿಗೆ ಬೇಕಾದ ಮಸಾಲೆ ರೆಡಿಯಾಗಿದೆ. ಈಗ ಈಗ ಗ್ಯಾಸ್ ಸ್ಟವ್ ಹಚ್ಚಿ ಪಲಾವ್ ಮಾಡೋಣ. ನೋಡಿ, ನಮ್ಮ ಗ್ಯಾಸ್ ಸ್ಟವ್ ಹಚ್ಚೋದು ಹೇಗಿದೆ, ಗನ್ ಶೇಪ್ ಇದೆ. ಹಾಗೂ ಸ್ವಲ್ಪ ಆಯಿಲ್ ಹಾಕೋಣ. ಎಣ್ಣೆ ಹಾಕಿದ್ದೀನಿ. ಈಗ ಸ್ವಲ್ಪ ತುಪ್ಪ ಹಾಕೋಣ, ಒಂದು ಸ್ಪೂನಷ್ಟು. ತುಪ್ಪ ತಿಂದರೆ ದಿನಕ್ಕೆ ಒನ್ ಒನ್ ಟೂ ಸ್ಪೂನ್ ತುಪ್ಪ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಮನೆಯಲ್ಲೆಲ್ಲ ಗಡ್ಗೆ ತುಪ್ಪ ಗಡ್ಗೆಯಲ್ಲಿ ಹಾಕಿರ್ತಾರೆ ತುಪ್ಪವನ್ನು. ಈಗ ಅದು ಕಾಯಕ್ಕೆ ಬಿಡೋಣ. ಸ್ಪೂನಲ್ಲಿ ಒಂದು ಸ್ವಲ್ಪ ಕ ಅಲ್ಲಾಡ್ಸೋಣ. ಎಣ್ಣೆ ಕಾದಿದೆ, ಸಾಸಿವೆ ಜೀರಿಗೆ ಹಾಕೋಣ. ಪಲಾವ್ ಎಲೆ, ಆಗ ನೆನೆಸಿಟ್ಟಿರುವ ಬಟಾಣಿಯನ್ನು ಕೂಡ ಹಾಕೋಣ. ಮಿಕ್ಸ್ ಮಾಡೋಣ. ಈಗ ಪದಾರ್ಥವನ್ನು ಹಾಕೋಣ. ಅದಕ್ಕೂ ಮುಂಚೆ ಬೆಳ್ಳುಳ್ಳಿ ಪೇಸ್ಟ್. ಈಗ ಎಲ್ಲ ವೆಜಿಟೇಬಲ್ಸನ್ನು ಹಾಕೋಣ.
ಕೊತ್ತಂಬರಿಯನ್ನು ಲಾಸ್ಟಿಗೆ ಅದನ್ನು. ಈಗ ಟೊಮ್ಯಾಟೊ ಹಾಕೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ತರಕಾರಿ ಎಲ್ಲ ಬೆಂದಿದೆ. ಒಂದು ಚಿಟಿಕೆ ಅರಿಶಿನ ಹಾಕೋಣ. ಒಂದು ಸ್ವಲ್ಪ ಮಿಕ್ಸ್ ಮಾಡಿ ರುಬ್ಕೊಂಡು ಇಟ್ಕೊಂಡಿರುವ ಮಸಾಲ ಹಾಕೋಣ. ಇದು ಜಾರಿಗೆ ಹತ್ಕೊಂಡಿರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಣ. ಈಗ ಸ್ವಲ್ಪ ಮಿಕ್ಸ್ ಮಾಡಿ ಈಗ ಮಿಕ್ಸ್ ಮಾಡೋಣ. ಒಂದು ಸ್ವಲ್ಪ ಹಸಿ ವಾಸನೆ ಹೋಲಿ. ಈಗ ಮಸಾಲೆ ಹಾಗೂ ವೆಜಿಟೇಬಲ್ಸ್ ಎಲ್ಲ ಹೊಂದ್ಕೊಂಡಿದೆ. ಹಸಿ ಮೆಣಸಿನ್ಕಾಯಿನೂ ಯೂಸ್ ಮಾಡಿದ್ದೀನಿ. ಖಾರದ ಪುಡಿ ಹಾಕೋಣ ಈಗ ಒನ್ ಟೇಬಲ್ ಸ್ಪೂನಷ್ಟು. ಮಿಕ್ಸ್ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದು ರೆಡ್ಡಿಶ್ ಆಗಿ ಕಾಣೋ ಮಟ್ಟ ಮಿಕ್ಸ್ ಮಾಡೋಣ. ಆಗ ಈಗ ತೊಳೆದಿಟ್ಕೊಂಡಿರೋ ರೈಸ್ ಕೂಡ ಹಾಕೋಣ ಇದಕ್ಕೆ. ಈಗ ನಾನು ಅಕ್ಕಿ ತೊಳೆದಿಟ್ಕೊಂಡಿರೋ ಅಕ್ಕಿಯನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾವು ಒಂದು ಅರ್ಧ ಲೋಟ ಅಷ್ಟು ಅಕ್ಕಿ ತಗೊಂಡಿದ್ದೀನಿ. ಅದಕ್ಕೆ ಈಗ ಮೂರು ಲೋಟ ಅಷ್ಟು ನೀರು ಹಾಕ್ತಾ ಇದ್ದೀನಿ. ಎಷ್ಟು ಅಕ್ಕಿ ತಗೊಂಡಿರ್ತೀರ ಅದ್ರ ಡಬಲ್ ಹಾಕ್ಬೇಕು ನೀರು. ಈಗ ನೀರು ಹಾಕಾಯಿತು ತ್ರೀ ಲೋಟಾಸ್. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕೋಣ ಅಂತ ಇಟ್ಕೊಂಡಿದ್ದಲ್ಲ, ಅದನ್ನ ಹಾಕೋಣ.
ಕುಕ್ಕರ್ ಲಿಡನ್ನು ಮುಚ್ಚೋಣ. ಈಗ ಕುಕ್ಕರ್ ಲಿಡನ್ನು ಮುಚ್ಚೋಣ. ಮುಚ್ಚಾಯಿತು. ಟೂ ವಿಶಿಲ್ಸ್ ಬರೋ ಮಟ್ಟ ಕಾಯೋಣ. ಹಿಂಗೆ ಮಾಡಿ ಈಗ ವಿಶಿಲ್ ಹೊಡೆಯೋ ತನಕ ಪಲಾವಿಗೆ ಮೊಸರು ಬಜ್ಜಿ ತಯಾರು ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಟೊಮೆಟೊ, ಕೊತ್ತಂಬರಿ ಹಾಗೂ ಆನಿಯನ್, ಕೊ ಸಣ್ಣಗೆ ಹೆಚ್ಕೊಂಡಿರುವ ಕುಕುಂಬರ್ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮೊಸರು ನಿಮಗೆ ಎಷ್ಟು ಅಳತಿ ಬೇಕು ಅಷ್ಟು ತಗೊಂಡು ಇಟ್ಕೊಳ್ಳಿ. ವಿಶಿಲ್ ಆಯಿತು. ಈಗ ನಾವು ಫಸ್ಟ್ ಟೊಮೆಟೊ ಹಾಕೋಣ. ಈಗ ಹೆಚ್ಚು ಇಟ್ಕೊಂಡಿರೋ ಎಲ್ಲ ವೆಜಿಟೇಬಲ್ಸನ್ನು ಹಾಕೋಣ. ಈಗ ಹಾಕಿದ್ದೀವಿ, ಮಿಕ್ಸ್ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಆಯಿತು. ಹತ್ತು ನಿಮಿಷ ಬಿಟ್ಟು ಪಲಾವ್ ರೆಡಿ ಆಗಿರುತ್ತೆ, ನೋಡೋಣ. ಈಗ ಪಲಾವ್ ರೆಡಿ ಆಗಿದೆ. ಕುಕ್ಕರ್ ಓಪನ್ ಮಾಡಿ ನೋಡೋಣ ಬನ್ನಿ ಫ್ರೆಂಡ್ಸ್. ಮಿಕ್ಸ್ ಮಾಡೋಣ. ಎಷ್ಟು ಉದುರು ಉದುರು ಆಗಿದೆ ನೋಡಿ ಫ್ರೆಂಡ್ಸ್. ಈಗ ಅದನ್ನು ನಾವು ಸರ್ವ್ ಮಾಡೋಣ. ಈಗ ಪಲಾವ್ ರೆಡಿ ಆಗಿದೆ, ಸರ್ವ್ ಮಾಡ್ಕೊಂಡಿದ್ದೀನಿ. ಈಗ ಟೇಸ್ಟ್ ಮಾಡೋಣ. ಈಗ ತಾನೇ ತೆಗೆದಿರೋದು, ಬಿಸಿಯಾಗಿದೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ, ಸೂಪರ್. ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.